ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ಅದ್ಭುತವಾದಂಥ ಮೂಲಿಕೆ ಅನ್ನೋದು ನಿಮಗೆ ತಿಳಿಸ್ತಾ ಇದ್ದೀನಿ. ಇದು ನೀವು ನೋಡಿರ್ತೀರ, ಆದರೆ ಇದರಲ್ಲಿ ಹಲವಾರು ರೀತಿಯಲ್ಲಿ ನಿಮಗೆ ಇದರಲ್ಲಿ ಬೇರೆ ಬೇರೆ ವಿಧಾನಗಳಿದ್ದಾವೆ. ವಿಧಾನಗಳು ಅಂದರೆ ಇದು ಒಂದು ಏರ್ಸಿಂಗಿ ಅಂತ. ಆದರೆ ಏರ್ಸಿಂಗಿನಲ್ಲಿ 5 ಥರ ಏರ್ಸಿಂಗಿಗಳಿದ್ದಾವೆ, 5 ಥರದ ಏರ್ಸಿಂಗಿ. ಆದರೆ ಇದೇ ಒಂಥರ ಇದೆ ನೋಡಿ. ಇದು ಪೂರ್ತಿಯಾಗಿ ಒಂದು ಇದಿಲ್ಲ, ಆ ರೀತಿಯಾದಂಥ ಒಂದು ಅದ್ಭುತವಾಗಿರೋಂಥ ಏರ್ಸಿಂಗಿ. ಮುಟ್ಟಿದ್ರೇ ಆಗಲ್ಲ, ಆ ಥರ ಇದು ನಮ್ಮನ್ನೇ ಇದು ಮಾಡೋಕ್ಬಿಡುತ್ತೆ, ಹಿಡ್ಕೊಬಿಡುತ್ತೆ. ಅಂಥದ್ದೊಂದು ಚಿಕ್ಕದಾಗಿರೋ ತೋರಿಸ್ತೀನಿ ನೋಡಿ ನಿಮಗೆ ಎಲ್ಲ. ಇದು ಅದ್ಭುತವಾಗಿರೋಂಥದ್ದು, ಯಾವ ಶತ್ರುಗಳನ್ನೂ ನಮ್ಮ ಹತ್ರಕ್ಕೆ ಸೇರಿಸೋದಿಲ್ಲ ಅಂಥದ್ದೊಂದು ಇದು ಮೂಲಿಕೆ. ಸುತ್ತೂರು ಸಣ್ಣದಾದ್ರೂ ದೊಡ್ಡದಾದ್ರೂ ಒಂದೇ ಕಾರ್ಯ ಮಾಡುತ್ತೆ ಇದು. ಆ ರೀತಿಯಾಗಿದೆ ನೋಡಿ, ಇದು ಆ ರೀತಿಯಾಗಿರೋದು. ಇದನ್ನು ಮುಟ್ಟಿದ್ರೇ ಸಾಕು, ನಮ್ಮ ಮನೆಯಲ್ಲಿ ಇದು ಇದ್ದರೆ ಸಾಕು, ಯಾವ ಶತ್ರುಗಳನ್ನು ಹಾಗೆ ಹಿಡ್ಕೊಂಡು ಹರಿದಾಕ್ಬಿಡುತ್ತೆ ಅಂತಾರಲ್ಲ. ನಮ್ಮ ಕೈನೇ ತಗಲಿದ್ರೆ ಸಾಕು, ನಮಗೆ ಇದು ಹಿಡ್ಕೊಂಡ ತಕ್ಷಣ ಯಾವ್ದನ ಕಡೆ ಚುಚ್ಕೊಂಡು ಸ್ವಲ್ಪ ರಕ್ತನೇ ಬಂದೇ ಬಿಡುತ್ತೆ. ನನಗೂ ಹಂಗೆ ಆಯಿತು, ಇವಾಗ ಸ್ವಲ್ಪ ತಗೊಂಡು ಬಂದೆ, ಹಾಗೆ ರಕ್ತನೇ ಬಂದ್ಬಿಡ್ತು. ಅದರಿಂದ ಇವು ಒಂದು ಸ್ವಲ್ಪ ಸೋಕಿದ್ರೆ ಸಾಕು, ಇದು ಆ ರೀತಿಯಾದಂಥ ಕೆಲಸ ಮಾಡುತ್ತೆ. ಶತ್ರುಗಳನ್ನ ಗರಗರನ್ನೇ ಅದನ್ನು ಅವ್ರನ್ನ ಇದು ತಿರುಗಿಸ್ಬಿಡುತ್ತಂತೆ, ಗರಗರನ್ನೇ ತಿರುಗಿಸ್ಬಿಡುತ್ತಂತೆ. ಮನೆಯಲ್ಲಿ ಸದಾ ಯಾವಾಗೂ ಗಂಡ ಹೆಂಡ್ತಿ, ಮನೆಯಲ್ಲಿ ಮಕ್ಕಳು ಅಶಾಂತಿ ಇದೆಲ್ಲ ತುಂಬಿ ಮನೆಯಲ್ಲಿ ಗಲಾಟೆ ಮಾಡ್ತಿರ್ತಾರಲ್ಲ, ಅಂಥ ಮನೆಯಲ್ಲಿ ಇದನ್ನಿಡೋದ್ರಿಂದ ಮನೆಯಲ್ಲಿ ಒಂದು ಸುಖ ಶಾಂತಿ ನೆಮ್ಮದಿ ಇದೆಲ್ಲ ಮನೆಯಲ್ಲಿ ನಿಲ್ಲುತ್ತೆ. ಇದು ಅಂಥ ಒಂದು ಅದ್ಭುತವಾದಂಥ ಏರ್ಸಿಂಗಿ. ನಾನು ಇವಾಗ 2 ಏರ್ಸಿಂಗಿ ತೋರಿಸ್ತಾ, 5 ಥರದ ಏರ್ಸಿಂಗಿಗಳವೆ. ಆ ಏರ್ಸಿಂಗಿನಲ್ಲಿ ಯಾವ್ಯಾವುದು ಏನೇನು ಅನ್ನೋದು ನಿಮ್ಗೆ ತಿಳಿಸ್ತೀನಿ. ಇದು ಒಂದು ಅದ್ಭುತವಾಗಿರೋದು. ಎಲ್ಲಿ ಒಂದು ಚೂರು ಒಂದು ಕಾಂಡ ಇಲ್ಲ, ಸುತ್ತೂರು ಇದು ಭಾಳ ಎಚ್ಚರಿಕೆಯಿಂದ ಶತ್ರುಗಳನ್ನ ಯಾವ ಕಡೆ ಬರ್ತಾರೆ, ಯಾವ ಕಡೆ ಇದ್ದಾರೆ, ಎಲ್ಲಿ ಮುಟ್ಟಿದ್ರೂ ಕೂಡ ಇದು ಮುಳ್ಳು ಚುಚ್ಚಿದಂಗೆ ಅವ್ರನ್ನ ಚುಚ್ಚಿ ಓಡಿಸ್ಬಿಡುತ್ತಂತೆ. ಅಂಥ ಒಂದು ಅದ್ಭುತವಾದಂಥ ಕೆಲಸ ಮಾಡುತ್ತೆ. ಯಾವ ಕಡೆನೂ ಸುತ್ತಕ್ಕೆ ಬಿಡೋದಿಲ್ಲ. ಈ ಕಡೆ ಅಮರ್ಸೋಣ ಅಂದರೆ ಈ ಕಡೆ ಚುಚ್ಚುತ್ತೆ, ಆ ಕಡೆ ಅಮರ್ಸಿ ಬರೋಣ ಅಂದರೆ ಆ ಕಡೆ ಚುಚ್ಚುತ್ತೆ. ಅಂಥ ಒಂದು ಅದ್ಭುತವಾದಂಥ ಏರ್ಸಿಂಗಿ ಇದು. ಒರಿಜಿನಲ್ ಏರ್ಸಿಂಗಿಗಳು ಎಷ್ಟೋ ಇದ್ದಾವೆ, ಆದರೆ ಇದು ಭಾಳ ಒಂದೊಂದು ಒಂದೊಂದು ಕೆಲಸ ಮಾಡುತ್ತೆ, ಯಾವುದು ಕಮ್ಮಿ ಮಾಡೋದಿಲ್ಲ, ಎಲ್ಲನೂ ಒಂದೊಂದು ಒಂದು ಕಾರ್ಯ ಮಾಡುತ್ತೆ. ಇದು ನೋಡಿ, ಮನೆಯಲ್ಲಿ ಯಾವಾಗೂ ಜಗಳ ಆಡ್ತಿರೋರನ್ನ ಸರಿ ಮಾಡೋಕ್ಕೆ, ಮನೆಯಲ್ಲಿ ದಟ್ಟ ದರಿದ್ರ ತುಂಬಿಕೊಂಡಿರುತ್ತೆ, ಅದನ್ನೆಲ್ಲ ಬಡ್ದೋಡ್ಸೋಕ್ಕೆ. ಈಗ ಶತ್ರುಗಳು ನಮಗೆ ತೊಂದರೆ ಮಾಡಿ ನಮಗೆ ಕಷ್ಟಗಳು ಕೊಡ್ತಿರ್ತಾರೆ, ಜಗಳಗಳು ತಂದೊಡ್ತಾರೆ, ಮನೆಯಲ್ಲಿ ಮಕ್ಕಳು ಹೆಂಡ್ತಿ ಎಲ್ಲ ಜಗಳಗಳು ಆಡ್ತಾ ಇರ್ತಾರೆ. ಅಂಥವಾಗ ನಮ್ಗೆ ಚೆನ್ನಾಗಿತ್ತು ನಮ್ಮ ಸಂಸಾರ, ಏನೋ ದಿಢೀರ್ನೆ ಹಿಂಗಾಗ್ತಾಯಿದೆ, ಯಾಕಪ್ಪ ಏನಾಯಿತು ಅಂತ ನೀವು ಹಲವಾರು ಕಡೆ ಶಾಸ್ತ್ರ ಕೇಳ್ಬಿಟ್ಟು ಬರ್ತೀರಾ. ಏನು ಹೇಳ್ತಾರೆ ಅಂದರೆ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತಾರೆ, ಅದಕ್ಕೇನು ಪರಿಹಾರ ಅನ್ನೋದು ತಿಳ್ಕೊಳ್ಳೋಕ್ಕಾಗಲ್ಲ. ನೀವು ಅಷ್ಟೊಂದು ಖರ್ಚು ಮಾಡಿ ಇವೆಲ್ಲ ನೋಡೋ ಬದಲು ಇದೊಂದು ಕಡ್ಡಿ ಮನೇಲಿಟ್ಟು ನೀವು ಪೂಜೆ ಮಾಡಿ ಮನೆಯಲ್ಲಿ ನಿಮಗೇನು ಆಗಿದೆಯೋ ಆ ತೊಂದರೆ ಅದು ತಿಳಿಸ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಮನೇಲಿ ಕಟ್ಟಿ, ಇದರಿಂದ ನಿಮಗೆ ಬರಬೇಕಾ ಅಡೆತಡೆ ಆಗಿ ನಿಂತಿರೋಂಥ ದುಡ್ಡು ಕಾಸು ಮನೆಗೆ ಬರುತ್ತೆ. ಮತ್ತು ಶತ್ರುಗಳು ದೂರ ಆಗ್ತಾರೆ. ಶತ್ರುಗಳು ಮುಟ್ಟೋಕ್ಕೆ ಆಗಲ್ವಲ್ಲ, ಇದು ನಿಮ್ಮ ಮನೇಲಿ ಇತ್ತು ಅಂದರೆ ನಿಮ್ಮನ್ನು ಯಾರೂ ಮುಟ್ಟೋಕ್ಕಾಗ್ದಂಗೆ ಇದು ಕಾವಲು ಕಾಯುತ್ತೆ. ಇದು ಈ ಕಡೆ ತಿರುಗಿದ್ರು ಮುಳ್ಳೆ, ಆ ಕಡೆ ತಿರುಗಿದ್ರು ಮುಳ್ಳೆ, ಯಾವ ಕಡೆನೂ ಸ್ವಲ್ಪ ಸಂಧಿ ಇಲ್ಲ. ಇದು ಯಾವ ಕಡೆನೂ ಸಂಧಿ ಮಾಡ್ಕೊಂಡು ಒಳಗೆ ನುಗ್ಗೋಕ್ಕೆ ಆಗೋದಿಲ್ಲ, ಆ ರೀತಿಯಾಗಿದೆ. ಅದರಿಂದ ಅವ್ರನ್ನ ಗರಗರಸನೆ ಓಡಿಸ್ಬಿಡುತ್ತಂತೆ, ಅವ್ರನ್ನ ಗರಗರನೆ ತಿರುಗಿಸ್ಬಿಡುತ್ತಂತೆ. ಆ ರೀತಿಯಾದಂಥ ಒಂದು ಇದು ಏರ್ಸಿಂಗಿ ನೋಡಿ. ಇದರಿಂದ ಇನ್ನೂ ಹಲವಾರು ಕೆಲಸ ಮಾಡ್ಬೋದು, ಶತ್ರುಗಳನ್ನ ದೂರ ಮಾಡ್ಬೋದು, ನಮ್ಮ ದೇಹದಲ್ಲಿರುವಂಥ ರೋಗ ರುಜಿಗಳನ್ನ ತೆಗಿಬೋದು, ಮಾಟ ಮಂತ್ರಗಳನ್ನ ತೆಗಿಬೋದು. ಇದರಿಂದ ಎಲ್ಲ ರೀತಿಯಲ್ಲೂ ತಡೆಯೋದಕ್ಕೆ ಇದರಲ್ಲಿ ಶಕ್ತಿ ಇದೆ. ಈ ಏರ್ಸಿಂಗಿಗಳಲ್ಲಿ ಒಂದಕ್ಕಿಂತ ಒಂದು ಶಕ್ತಿಯಾಗಿ ಇದ್ದಾವೆ ವಿನ ಯಾವುದೂ ಕಮ್ಮಿ ಅಂತ ಇಲ್ಲ. ಒಂದೊಂದರಲ್ಲಿ ಒಂದೊಂದು ಗುಣ ಇದೆ. ಅದರಿಂದ ನಿಮಗೆ ಇವತ್ತು ಈ ಏರ್ಸಿಂಗಿನ ತೋರಿಸ್ತಾ ಇದ್ದೀನಿ. ಮತ್ತೊಂದು ಏರ್ಸಿಂಗಿ ತೋರಿಸ್ತೀನಿ ನೋಡಿ. ಇದು ಅದೊಂದು ಏರ್ಸಿಂಗಿ ಆಯಿತು, ಮತ್ತು ಇದೊಂದು ಏರ್ಸಿಂಗಿ ನೋಡಿ. ಇದಕ್ಕೂ ಇದಕ್ಕೂ ನೋಡಿ ಇದು ಹೆಂಗಿದೆ. ಇದನ್ನು ಇದೊಂಥರ ಇದೆ. ಇದು ಹುಲಿ ಉಗುರು ಅಂತಾರಲ್ಲ, ಹುಲಿ ಉಗುರು ಥರ ಇದೆ ಇದು. ಇದು ಅಷ್ಟೇ, ಶತ್ರುಗಳನ್ನ ಹುಲಿನ ಯಾವ ರೀತಿಯಾಗಿ ನೋಡಿ ಎದುರ್ಕೊಂಡು ಓಡೋಗ್ತಾರೋ ಆ ರೀತಿಯಾಗಿ ಎದುರ್ಕೊಂಡು ಹೋಗ್ತಾರೆ. ಇದು ಒಂಥರ ಏರ್ಸಿಂಗಿ. ಇದು ಹುಲಿ ಯಾವ ರೀತಿಯಾಗಿ ಹುಲಿ ಉಗುರು ಇರುತ್ತೋ ಅದೇ ರೀತಿಯಾಗಿದೆ ನೋಡಿ ಇದು. ಅದರಲ್ಲಿ ಯಾವ ರೀತಿಯಾಗಿ ಹುಲಿ ಉಗುರು ಯಾವ ಥರ ಮನುಷ್ಯರನ್ನ ಬಿಡುತ್ತಾ, ಒಂದು ಸತಿ ಇಟ್ಕೊಂತು ಅಂದರೆ ಪರ್ಚ ಹಾಕ್ಬಿಡುತ್ತೆ. ಅದೇ ರೀತಿಯಾಗಿ ಇದನ್ನು ನೋಡಿ ನೋಡಿ, ಇದು ಯಾವ ರೀತಿ ಇದೆ, ಇದು ಯಾವ ರೀತಿ ಇದೆ ನೋಡಿದ್ರಾ? ಇದರಲ್ಲಿ ಇನ್ನೂ 5 ಥರ ಇದೆ. ಅದನ್ನು ನಿಮ್ಗೆ 2 ಥರ ಇವಾಗ ತೋರಿಸ್ತಿದ್ದೀನಿ. ಇನ್ನೂ ಸಿಕ್ಕಿದಾಗ ಸಿಕ್ಕಿದಾಗ ನಿಮಗೆ ತಿಳಿಸ್ತೀನಿ ಹೊಸ ಹೊಸದಾಗಿ. ಇದು ಅಷ್ಟೇ, ಶತ್ರುಗಳನ್ನ ಮಾಡಿರೋಂಥ ಕುತಂತ್ರಗಳನ್ನ ಇದು ಒಂದೊಂದು ಕಡ್ಡಿ ತಗೊಂಡು ನಮ್ಮ ದೇಹದಲ್ಲಿ ಆಗಿರೋಂಥ ತೊಂದರೆಗಳನ್ನ ಉಚ್ಚಾಟನೆ ಮಾಡಿದ್ರೆ ಮಾಡಿ ಇದನ್ನು ತಗೊಂಡೋಗಿ ಮಶಾಣಕ್ಕೆ ಹಾಕ್ಬಿಟ್ಟು ಬಂದ್ರಿ ಅಂದರೆ ಅವ್ರು ಮಾಡಿರೋರಿಗೆ ನಾನಾ ವಿಧಿ, ನೀವೊಂದು ಥರ ಕಷ್ಟಪಟ್ಟರೆ ಅವ್ರಿಗೊಂಥರ ಕಷ್ಟ ಆಗುತ್ತೆ. ಈ ರೀತಿಯಾದಂಥ ನಿಮಗೆ ಏರ್ಸಿಂಗಿಗಳಿಂದ ನೂರಾರು ಕಾರ್ಯ ಮಾಡ್ಬೋದು, ಒಳ್ಳೆಯದು ಮಾಡ್ಬೋದು, ಕೆಟ್ಟದು ಮಾಡ್ಬೋದು. ಇದರಿಂದ ನಿಮ್ಮನೆಗೆ ರಕ್ಷಣೆ ಆಗಿ ಕಾವಲು ಕಾಯುತ್ತೆ. ಇದು ನಿಮ್ಮನ್ನು ರಕ್ಷಾ ಕವಚವಾಗಿ ನಿಮ್ಮ ತಲಬಾಗಲಿನಲ್ಲೇ ಯಾರನ್ನೂ ಬರೋದಕ್ಕೆ ಬಿಡೋದಿಲ್ಲ, ಆ ರೀತಿಯಾಗಿರುತ್ತೆ ನೋಡಿ. ಈ ರೀತಿಯಾಗಿದೆ. ಇದರಲ್ಲಿ ಇನ್ನೂ ಹಲವಾರು ಶತ್ರುಗಳಿಗೆ ನೀವು ಒಂದು ಕಪ್ಪು ಮಾಡೂ ಮಾಡ್ಬೋದು ಇದರಿಂದ. ಅದ್ರ ಬಗ್ಗೆನೂ ಹೇಳ್ತೀನಿ. ಮತ್ತು ಅದ್ರ ಬೇರನ್ನ ನೀವು ಮತ್ತು ನೀವು ಅದರ ಬೇರನ್ನು ಕೂಡ ನೀವು ಕಡಗದಲ್ಲಿ ಹಾಕ್ಕೊಂಡು ಮಾಡಿ, ಇನ್ನೂ ಹಲವಾರು ರೀತಿ ಇದೆ, ಅದನ್ನು ನೀವು ಹಾಕ್ಕೊಳ್ಳೋದ್ರಿಂದನೂ ಶತ್ರುಗಳು ನಿಮ್ಮ ನೋಡಿದಾಗ ಗಡ್ಗುಡ್ತಾರೆ. ಮತ್ತು ಲಕ್ಷ್ಮೀ ಕಟಾಕ್ಷ ಆಗುತ್ತೆ ಇದರಿಂದ, ಇದು ಲಕ್ಷ್ಮೀ ಅನುಗ್ರಹ ಆಗುತ್ತೆ, ದೇವಿ ಆಕರ್ಷಣೆ ಆಗುತ್ತೆ. ಅಂಥ ಒಂದು ಅದ್ಭುತಗಳೆಲ್ಲ ಇದ್ದಾವೆ. ಇದನ್ನಲ್ಲಿ ನಿಮ್ಗೆ ಇವಾಗ ತೋರಿಸಿರೋದು ಇಂಥ ಅದ್ಭುತವಾದಂಥ ಒಂದು ಏರ್ಸಿಂಗಿ ಮೂಲಿಕೆಗಳು. ಮೂಲಿಕೆ ಅಂದರೆ ಏರ್ಸಿಂಗಿನಲ್ಲಿ ಇದು ವಿಧ ವಿಧವಾಗಿದ್ದಾವೆ. ಇದರಲ್ಲಿ ಒಂದು ಇದು ನೋಡಿ, ಇದೊಂಥರ ಇದೆ, ಇದೊಂಥರ ಇದೆ ನೋಡಿ. ಹುಲಿ ಉಗುರು ಅದು ಪೂರ್ತಿಯಾಗಿ ನಿಮ್ಮ ಅದು ದೇಹ ಇದೆಲ್ಲನೂ ಕೂಡ ಯಾವ ರೀತಿ ಇದೆ ಅನ್ನೋದು ನೋಡಿ ಹೆಂಗಿದೆ. ಇದರಲ್ಲಿ ಯಾವ ರೀತಿಯಾಗಿ ಒಂದೊಂದಾಗಿ ಒಂದೊಂದಾಗಿ ನೋಡ್ತಾ ಇದ್ದರೆ ಒಂದೊಂದೇ ಇದಾಗುತ್ತೆ, ಆ ರೀತಿಯಾಗಿದೆ. ಇದನ್ನು ನೋಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ನಿಮ್ಗೆ ಇದನ್ನು ತಿಳಿಸೋಕ್ಕೋಸ್ಕರನೇ ನಾನು ಇದನ್ನು ತಿಳಿಸ್ತಿದ್ದೀನಿ. ಕಷ್ಟಪಡ್ತಿದ್ದೀರಾ, ನಾನಾ ವಿಧದಲ್ಲಿ ತೊಂದರೆಗಳು ಹೇಳ್ತೀರಾ, ನಮಗೆ ಮಾಟ ಮಂತ್ರ ಮಾಡಿಸಿ ನಮ್ಮ ಮನೆಯಲ್ಲಿ ಹಿಂಗೆ ಮಕ್ಕಳಿಗೆ ಹಿಂಗಾಗೋಯ್ತು, ಮಕ್ಕಳು ಹೋಗ್ಬಿಟ್ರು, ಗಂಡ ಹೋಗ್ಬಿಟ್ರು, ಹೆಂಡ್ತಿ ಹಿಂಗೆಲ್ಲ ಕೇಳ್ತಾ ಇರ್ತೀನಲ್ವ. ಅದಕ್ಕೋಸ್ಕರ ಇವೆಲ್ಲ ನಿಮಗೆ ತಿಳಿಸಿ ನಿಮ್ಮ ರಕ್ಷಣೆ ನಿಮಗಾಗಲಿ, ನಿಮಗೆ ಕಷ್ಟಗಳು ಪರಿಹಾರ ಆಗಲಿ. ದುಡ್ಡುಗಾಸುಗೆ ಯಾರು ತಡೆ ಮಾಡಿರ್ತಾರೋ ಅದನ್ನು ಕೂಡ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ, ಇದನ್ನು 4 ಮೂಲೆಗೂ ದಿಗ್ಬಂಧನೆ ಮಾಡೋದ್ರಿಂದನೂ 4 ಮೂಲೆಗಳಲ್ಲಿ ಬರೋವಂಥ ಯಾವುದೇ ತೊಂದರೆಗಳು 8 ಮೂಲೆಗಳಿಗೂ ಮಾಡ್ಬೋದು, 5 ಮೂಲೆಗಳಿಗೂ ಮಾಡ್ಬೋದು. ಮಾಡಿ ದಿಗ್ಬಂಧನೆ ಮಾಡೋದ್ರಿಂದ ನಿಮ್ಮ ಮನೆ ಸುತ್ತೂರು ಯಾವ ದುಷ್ಟಶಕ್ತಿ, ಯಾವ ಶತ್ರುಗಳು ಯಾರೂ ಒಳಗೆ ಪ್ರವೇಶ ಮಾಡಲ್ಲ. ಆ ರೀತಿಯಾಗಿ ಇದು ನಿಮ್ಮನ್ನು ಕಾವಲಾಗಿ ಕಾಯುತ್ತೆ. ಇದು ನೋಡೋದಕ್ಕೆ ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ನಿಮ್ಮನ್ನು ಕಾಪಾಡಿ ಶತ್ರುಗಳ ಪಾಲ್ಗೆ ಇದೇ ರೀತಿಯಾಗಿ ಮುಳ್ಳಾಗಿ ನಿಂತ್ಕೊಳ್ಳುತ್ತೆ. ಅದರಿಂದ ಯಾರು ಪೂಜೆ ಮಾಡ್ತೀರೋ ಅವ್ರನ್ನ ರಕ್ಷಣೆ ಮಾಡುತ್ತೆ. ಯಾರು ಶತ್ರು ಕಾಟವಾಗಿರ್ತಾರೋ ಅವ್ರನ್ನ ಬಿಡದೆ ಓಡಿಸ್ಕೊಂಡು ಹೋಗುತ್ತೆ, ಗರ್ಗರ್ನೇ ತಿರುಗಿಸಿ ಬಿಸಾಕುತ್ತೆ. ಅಂಥ ಒಂದು ಅದ್ಭುತವಾದಂಥ ಏರ್ಸಿಂಗಿ. ಇನ್ನು ನಿಮ್ಗೆ ಹಲವಾರು ಮೂಲಿಕೆ ಏರ್ಸಿಂಗಿ ಬಂದಾಗ ನಿಮಗೆ ನಾನು ತಿಳಿಸ್ತೀನಿ ನೋಡಿ. ಅದು ಒಂದು, ಇದು ಒಂಥರ, ಅದೇ ಹೇಳಿದ್ನಲ್ಲ, ಇದು ಒಂದು ಏರ್ಸಿಂಗಿ ನೋಡಿ. ಇವನ್ನ ಮುಟ್ಟೋಕ್ಕೆ ಆಗಲ್ಲ, ಎಲ್ಲಿ ಮುಟ್ತೀವೋ ಎಲ್ಲಿ ಚುಚ್ಕೊಬಿಡುತ್ತೋ ಅಂತ ಅನಿಸುತ್ತೆ ನೋಡಿ. ಇದು ಒಂದು, ಇದು ಅದು ಇದು ಎಲ್ಲ ಒಂದೇ ನೋಡಿ. ಇದು ಯಾರೋ ದೊಡ್ಡದಾಗಿರೋದು ಬೇಕು ಅಂದರು ನಮಗೆ, ಅದಕ್ಕೆ ಅವ್ರಿಗೋಸ್ಕರ ಇದನ್ನು ತರಿಸಿದ್ದೀನಿ ನೋಡಿ. ಇಲ್ಲಿಂದ ವರ್ಗೂ ಇದೆ, ಉದ್ದವಾಗಿದೆ ನೋಡಿ. ಅವ್ರಿಗೆ ಯಾರಿಗೋ ದೊಡ್ಡದ ಆಕಾರ ಬೇಕು ನನಗೆ ಅಂದಿದ್ದಾರೆ, ಅದಕ್ಕೆ ನೋಡಿ ಈ ಥರ ಇದೆ ಇದು. ಇದನ್ನು ನಾವು 4 ಪೀಸು 5 ಪೀಸ್ ಮಾಡಿ ಮನೆ ದಿಗ್ಬಂಧನೆ ಮಾಡಿದ್ವಿ ಅಂದರೆ ನಮ್ಮ ಮನೆಗೆ ಯಾವ ದುಷ್ಟಶಕ್ತಿ, ಯಾವ ಕಳ್ಳರು ಕಾಕರು ಒಳಗೆ ಪ್ರವೇಶನೇ ಆಗಕ್ಕೆ ಸಾಧ್ಯ ಇಲ್ಲ ಪ್ರಿಯ ವೀಕ್ಷಕರೇ. ಅಂಥ ಒಂದು ಅದ್ಭುತವಾಗಿರುವಂಥ ಇವು ಮೂಲಿಕೆಗಳು. ಇಂಥವೆಲ್ಲ ವನಮೂಲಿಕೆ ದೇವಿ, ವನಮೂಲಿಕಾ ದೇವಿ ನಮಗೆಲ್ಲ ಕೊಟ್ಟಿದ್ದಾಳೆ. ಆ ಸಿರಿ ಸಂಪತ್ತುಗಳನ್ನೆಲ್ಲ ಕೊಟ್ಟಿರುವಾಗ ಅದನ್ನು ನಾವು ಯಾವ ರೀತಿಯಾಗಿ ಪರಿಹಾರ ಮಾಡಿಕೊಂಡು ತಿಳ್ಕೊಂಡು ಪರಿಹಾರ ಮಾಡ್ಕೋಬೇಕು, ಆ ವನದೇವಿ ಕೊಟ್ಟಿರೋದನ್ನು ನಾವು ಮಾಡ್ಕೊಂಡು ಹೋಗಬೇಕು. ಇದೆಲ್ಲ ದೇವರ ಒಂದು ಲೀಲೆ ಇದು. ಅದು ಎಲ್ಲ ಒಂದು ಗ್ರಂಥದಲ್ಲಿರುವಂಥದ್ದು. ನಾವಾಗಿ ನಾವು ಯಾವುದು ಉತ್ಪತ್ತಿ ಮಾಡಿಕೊಂಡಿಲ್ಲ. ಒಂದೊಂದೇ ಗ್ರಂಥದಲ್ಲಿ ಇವೆಲ್ಲ ಈಚೆಗೆ ಹೊರಗೆ ಬರ್ತಾ ಇದ್ದಾವೆ. ಈಗ ಬಂದಾಗ ಇವನ್ನೆಲ್ಲ ನಾವು ತಿಳ್ಕೊಂಡು ಮಾಡ್ಕೋಬೇಕು ಪ್ರಿಯ ವೀಕ್ಷಕರೇ.
ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.